ಹೇ ಬ್ಯೂಟಿಫುಲ್ ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಕಡೆ ಕಾರ್ತಿಕ ಸೋಮವಾರ. ನಾನಿದ್ದೆ, ನನ್ನ ಮಗ ಮಮ್ಮಿ ಎದ್ಬಿಟ್ರಾ, ಗುಡ್ ಮಾರ್ನಿಂಗ್, ನಾನು ಬೇಗ ಎದ್ದೊಳ್ತೀನಿ ಅಂತ ಎದ್ದೊಳ್ತಾ ಇದ್ದಾನೆ. ಇವತ್ತು ನಮ್ಮನೆಗೆ the most viral ಆಗಿರೋ ಹೆಮ್ಮ ಮ್ಯಾಟ್ರಸ್ನ ತರಿಸಿದ್ದೀನಿ. ಸರಿ, ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಪಾತ್ರೆ ತೊಳೆಯೋದ್ರಿಂದ ಸ್ಟಾರ್ಟ್ ಮಾಡಿದೆ. ಪಾತ್ರೆ ತೊಳೆದು ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಆಚೆ ಬಾಲ್ಕನಿ ಎಲ್ಲ ಒರೆಸಿ ಪಟ್ ಅಂತ ಹೋಗಿ ಸ್ನಾನ ಮಾಡ್ಕೊಂಬಂದು ರೆಡಿ ಆಗಿಬಿಟ್ಟೆ. ಹೇಗೆ ಕಾಣಿಸ್ತಾ ಇದ್ದೀನಿ ಗೈಸ್? ಹೆಣ್ಣಿಗೆ ಸೀರೆ ಎಷ್ಟು ಅಂದ ಅಲ್ವಾ? ನಾವು ಯಾವತ್ತೂ ನಮ್ಮ ಸಂಸ್ಕೃತಿನ ಮರಿಬಾರ್ದು ಅಲ್ವಾ ಗೈಸ್? ಅದಾದ ನಂತರ ಬಾಗಿಲಿಗೆ ಓಂ ಶ್ರೀ ಸ್ವಸ್ತಿಕ್ ಎಲ್ಲ ಬರೆದೆ. ನನಗಂತೂ ಪೂಜೆ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ಆ ನೆಮ್ಮದಿ ಆ ಪೀಸ್ ಎಲ್ಲೂ ಸಿಗಲ್ಲ. ಯೂಶ್ವಲಿ ನನಗೆ ಮಂಗಳವಾರ ಮತ್ತು ಶುಕ್ರವಾರ ಬಂತು ಅಂದರೆ ಖುಷಿಯಾಗುತ್ತೆ, ಯಾಕಂದರೆ ಅವಾಗ ಸ್ವಲ್ಪ ಗ್ರ್ಯಾಂಡಾಗಿ ಪೂಜೆ ಮಾಡ್ತೀವಲ್ವ, ಅದಕ್ಕೆ. ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ನಾನು ಯಾವಾಗಲೂ ಇದೇ ಥರ ಅರಿಶಿನ ಕುಂಕುಮ ಇಡ್ತೀನಿ, ಯಾಕೆ ಅಂದರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಹೊಸ್ಲಲ್ಲಿ ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಬಾಗಿಲಿಗೆ ಅರಿಶಿನ ಎಲ್ಲ ಬಳಿದು ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಇಟ್ಟ ನಂತರ ನಮ್ಮನೆ ಹೊಸ್ಲು ಈ ಥರ ಕಾಣಿಸ್ತಾ ಇದೆ ಗೈಸ್. ಇವತ್ತು ಕಡೆ ಕಾರ್ತಿಕ ಆಗಿರೋದ್ರಿಂದ ನಾನು 365 ಬತ್ತಿ ದೀಪನ ಹಚ್ಚೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಎಳ್ಳೆಣ್ಣೆ ಇಲ್ಲಾಂದರೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಬೇಕು ಗೈಸ್. ನಾನು ಇದನ್ನು ದೀಪ ಹಚ್ಚೋದಕ್ಕಿಂತ 30 ನಿಮಿಷ ಮುಂಚೆನೇ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ, ಯಾಕಂದರೆ ಅದು ನೆನಿಬೇಕಲ್ವ. ಈ ಕಾರ್ತಿಕ್ ಮಾಸದಲ್ಲಿ ಈ ದೀಪನ ಸೋಮವಾರದೊತ್ತು ಹಚ್ಚೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಈ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಇದ್ರ ಹಿಂದೆ ಇರೋ ರೀಸನ್ನು, ನಾವು ವರ್ಷದಲ್ಲಿ 365 ದಿನಾನೂ ದೀಪ ಹಚ್ಚೋಕ್ಕೆ ಆಗಿರಲ್ಲ. ಅದಕ್ಕೆ ಈ ಕಾರ್ತಿಕ್ ಮಾಸದಲ್ಲಿ ಈ 365 ಬತ್ತಿ ದೀಪನ ಹಚ್ತೀವಿ. ಮತ್ತು ಹರಕೆ ಮಾಡಿಕೊಂಡು ಮರ್ತೋಗಿರ್ತೀವಿ, ಅದನ್ನೆಲ್ಲ ತೀರ್ಸೋಕ್ಕಾಗಿರಲ್ಲ. ಅದರಿಂದ ತುಂಬ ಜನ ಸಫರ್ ಮಾಡ್ತಾ ಇರ್ತಾರೆ. ಅಂಥವರು ಇಂಥ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗೆ ಅರ್ಶಿನ ಕುಂಕುಮ ಇಡ್ತಾಯಿದ್ದೀನಿ.
ಅದಾದ ನಂತರ ದೇವ್ರ ಸಾಮಾನೆಲ್ಲ ಶುದ್ಧಿ ಮಾಡಿಕೊಂಡೆ. ನಾನು ಯಾವಾಗಲೂ ಈ ಥರ ಎರಡು ಪಾತ್ರೆ ಇಟ್ಕೊಂಡೇ ದೇವ್ರ ಸಾಮಾನನ್ನ ಶುದ್ಧಿ ಮಾಡ್ಕೊಳ್ಳೋದು. ಬನ್ನಿ ಇವಾಗ 365 ಬತ್ತಿ ದೀಪನ ಹೇಗೆ ಹಚ್ಚೋದು ಅಂತ ಹೇಳ್ಕೊಂಡು ಕೊಡ್ತೀನಿ. ನಾನೊಂದು ಅಡಿಕೆ ಪ್ಲೇಟ್ನ ತೊಗೊಂಡು ಅದನ್ನ ಶುಚಿ ಮಾಡ್ಕೊಂಡಿದ್ದೀನಿ. ಶುಚಿ ಮಾಡಿದ ನಂತರ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ನಾಲ್ಕು ಕಡೆಗೂ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಅದಾದ ನಂತರ 3 ಇಲ್ಲ 5 ಇಡಿಯಷ್ಟು ಅಕ್ಕಿನ ಅದರೊಳಗಡೆ ಸೇರಿಸ್ಕೋಬೇಕು. ಅಕ್ಕಿ ಸೇರಿಸ್ಕೊಂಡು ಅದಕ್ಕೆ ಓಂ ಶ್ರೀ ಸ್ವಸ್ತಿಕ್ ಆ ಚಿಹ್ನೆಗಳನ್ನ ಅದ್ರ ಮೇಲೆ ಬರಿಬೇಕು. ಅದಾದ ನಂತರ ಅದಕ್ಕೂ ಅರಿಶಿನ ಕುಂಕುಮ ಇಡಬೇಕು. ಆಮೇಲೆ ನಾನು ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಈ ಮಣ್ಣಿನ ದೀಪನ ಒಂದು 5 ನಿಮಿಷ ನೀರಲ್ಲಿ ನೆನೆಸಿಟ್ಟು ಅದಾದ ನಂತರ ಒಂದು 5 ನಿಮಿಷ ಒಣಗಿಸಿ ಆಮೇಲೆ ಈ ಥರ ದೀಪ ಹಚ್ಚಿ. ಆವಾಗ ಜಾಸ್ತಿ ಎಣ್ಣೆ ಎಳೆಯಲ್ಲ. ಅದಾದ ನಂತರ ನೆನೆಸಿಟ್ಟಿರೋ ಅಂಥ ಬತ್ತಿನ ದೀಪದೊಳಗಡೆ ಹಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಕಿರೋ ಎಣ್ಣೆನೂ ಹಾಕ್ತಾಯಿದ್ದೀನಿ. ಅದಾದ ನಂತರ 2 ವೀಳ್ಯದೆಲೆ, ಒಂದು ಬಟ್ಲಡಿಕೆ, 11 ರೂಪಾಯಿ ಕಾಣಿಕೆ ಇಟ್ಟು 2 ಬಾಳೆಹಣ್ಣಿಟ್ಟು ಹೂವಿನಲ್ಲಿ ಅಲಂಕಾರ ಮಾಡ್ಕೊತಾ ಇದ್ದೀನಿ ಗೈಸ್. ಈ ದೀಪನ ಆದಷ್ಟು ಶಿವನ ದೇವಾಲಯದಲ್ಲಿ ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಅಕಸ್ಮಾತ್ ಆಗಿಲ್ಲ ಅಂದರೆ ಮನೆಯಲ್ಲೇ ಈ ದೀಪನ ಹಚ್ಚಬಹುದು. ಈ ದೀಪನ ಕಾರ್ತಿಕ ಪೌರ್ಣಮಿಯಂದು ಹಚ್ಚಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅವತ್ತು ಆಗಿಲ್ಲ ಅಂದರೆ ಕಾರ್ತಿಕ ಸೋಮವಾರ, ಯಾವ ಸೋಮವಾರ ಬೇಕಾದರೂ ಈ ದೀಪನ ಹಚ್ಚಬಹುದು. ನಾನು ಇದರೊಳಗಡೆ ಸ್ವಲ್ಪ ಜವಾದ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಇದು ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂತಹ ಒಂದು ವಸ್ತು ಅಂತ ಹೇಳ್ಬೋದು.
ಸಮಾರಾಧ್ಯ ಮೋಕ್ಷಂ ಪ್ರಯಾತಿ. ಗಂಗಾತರಂಗ ರಮಣೀಯ ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯಮನಂಗ ಮದಾಪಹಾರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
ಅದು ಹೊರಗಡೆ ತಗೊಳ್ಬೇಕು ತಾನೆ.
ವಾಚಾಮದಶೂಲಪಾಣಿಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ. ಶೀತಾಂಶುಶೋಭಿತ ಕಿರೀಟ ವಿರಾಜಮಾನಂ ಆದೇಕ್ಷಣಾನಲ ವಿಶೋಷಿತ ಪಂಚ ನಾಗಾಧಿಪಾರಚಿತ ಭಾಸುರ ಕರ್ಣಪೂರಂ ವಾರಾಣಸೀಪುರಪತಿಂ ಭಜ ವಿಶ್ವನಾಥಂ.
काशीपुरपतिं भज विश्वनाथम्. तेजोमयं सगुणनिर्गुणमद्वितीय.
ನಾನಿವತ್ತಿನ ಪೂಜೆಗೆ ನೈವೇದ್ಯಕ್ಕೆ ಅಂತ ಪಾಯಸ ಮಾಡ್ತಾಯಿದ್ದೀನಿ, ಹಾಲು ಪಾಯಸ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಆದ ನಂತರ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಮಾಡಿ ಊಟಕ್ಕೆ ಕುತ್ಕೊಂಡ್ವಿ. ಡೈಲಿ ನನಗೆ ನನ್ನ ಹಸ್ಬೆಂಡೇ ಊಟ ಮಾಡಿಸ್ತಾರೆ ನೈಟ್ ಹೊತ್ತು. ನಾನು ನನ್ನ ಮುದ್ದು ಮಗ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ನೋ ಇವಿಲ್ I please, ದೃಷ್ಟಿ ಆಗುತ್ತೆ, ದೃಷ್ಟಿ ಹಾಕಬೇಡಿ ಯಾರು. ಇವತ್ತು ನನಗೆ ತುಂಬ ದೃಷ್ಟಿಯಾಗಿತ್ತು. ಸರಿ, ದೃಷ್ಟಿಯೆಲ್ಲ ತಕ್ಕೊಂಡು ಬೆಡ್ಗೆ ಹೋಗೋಣ ಅಂತ ದೃಷ್ಟಿಯೆಲ್ಲ ತಕ್ಕೊಂಡೆ. ಎಷ್ಟು ಪಟ ಪಟ ಅಂತ ಇತ್ತು ಗೊತ್ತಾ ಗೈಸ್. ಓಕೆ ಗೈಸ್, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. Until then, take care, bye, love you all. Thank you for watching my vlog. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.